Yes.
Sir, ನನ್ನ ಹೆಸರು ವರ್ಷ, ದೊಡ್ಡಬಳ್ಳಾಪುರದಿಂದ ಮಾತಾಡ್ತಾ ಇದ್ದೀನಿ. ನನ್ನ ಪ್ರಶ್ನೆ ಖಂಡಿತವಾಗ್ಲೂ ಪೈಲಟ್ಗಾಗಲಿ ಅಥವಾ ಕ್ಯಾಬಿನ್ ಕ್ರೂಗಾಗಲಿ ಖಂಡಿತವಾಗ್ಲೂ ಅಲ್ಲ. ಇತ್ತೀಚೆಗೆ ನೀವು ಈಗಷ್ಟೇ ಮಾತಾಡಿದ್ರಿ ಎನ್ವಿರಾನ್ಮೆಂಟ್ ಬಗ್ಗೆ. ಆಬ್ಸ್ಟಿಕಲ್ ಲಿಮಿಟೇಷನ್ ಸರ್ಫೇಸಸ್ ಅಂತ ಒಂದು ಇಂಡಿಯನ್ ಲಾ ಹೇಳುತ್ತೆ.
ಹ್ಞೂ
ಹೈಟ್ ಬಗ್ಗೆ ಒಂದು ಸರೌಂಡಿಂಗ್ ಏನು ಏರಿಯಾ ಇರುತ್ತೆ ಅಲ್ವಾ, ಅಲ್ಲಿ ಟ್ವೆಂಟಿ ಕಿಲೋಮೀಟರ್ಸ್ ಯಾವುದೇ ಏರ್ಪೋರ್ಟಲ್ಲಿ ಟ್ವೆಂಟಿ ಕಿಲೋಮೀಟರ್ಸಲ್ಲಿ ಯಾವುದೇ ಹೈ ಬಿಲ್ಡಿಂಗ್ಸ್ ಅಥವಾ ಒಂದು ಇಂಪಾರ್ಟೆಂಟ್ ಸೆಂಟರ್ಸ್ಗಳನ್ನು ಇಡೋ ಹಾಗಿಲ್ಲ. ಸೊ ಇದು ಅಹಮದಾಬಾದಲ್ಲೇ ಆಗಲಿ ಯಾವುದೇ ಸಿಟಿಯಲ್ಲಾಗಿರಲಿ, ಈಗ ಫ್ಲೈಟ್ ಪ್ರಯಾಣ ಕ ತಪ್ಪು, ಹೆದರ್ಕೊಂಡು ಜನ ಹೋಗೋದನ್ನ ನಿಲ್ಲಿಸಬಹುದು ಅಥವಾ ಹೋಗದೆ ಇರೋದನ್ನ ತಡಿಬೋದು. ಆದರೆ ನನ್ನ ಪ್ರಶ್ನೆ ಏನಂದರೆ, ಸುಮ್ಮನೆ ಮನೇಲಿದ್ದವರು, ಹಾಸ್ಟೆಲ್ನಲ್ಲಿದ್ದವರು, ಅವ್ರ ಜೀವ ಕೂಡ ಹೋಯ್ತು ಈಗ. ಸೊ ಇದೀಗ ನನ್ನ ಪ್ರಶ್ನೆ ಏನು ಅಂತಂದರೆ, ಆ ರಿಸ್ಕ್ನ ಖಂಡಿತವಾಗ್ಲೂ ಅಲ್ಲಿ ಆಗಿರೋದನ್ನ ಸ್ವಲ್ಪ ಮಟ್ಟಿಗಾದರೂ ಮಿಟಿಗೇಟ್ ಮಾಡ್ಬೋದಾಗಿತ್ತು, ಹಾಗೆಯೇ ಎಷ್ಟೋ ಜೀವಗಳನ್ನ ಉಳಿಸ್ಬೋದಾಗಿತ್ತು. ಸೊ ಹಾಗಿದ್ರೆ height restriction for safeguarding aircraft operation rules of two thousand fifteen clearly ಹೇಳುತ್ತೆ, ಯಾವುದೇ ಟ್ವೆಂಟಿ ಕಿಲೋಮೀಟರ್ಸ್ ಒಳಗಡೆ ಹೈಟೆಡ್ ಬಿಲ್ಡಿಂಗ್ಸ್ ಇರೋ ಹಾಗಿಲ್ಲ ಅಂತ.
ಸೊ ಅಲ್ಲಿ ಬಿ ಜೆ ಹಾಸ್ಪಿಟ್ಲ್ ಯಾಕೆ ಕಟ್ಟಿದ್ರು ಅಂತ ಅಷ್ಟೇ.
ಹೌದು, ಹಾಗೇನೆ ಅಬ್ಜೆಕ್ಷನ್ ಇದಕ್ಕೆ municipal authority, Ahmedabad municipal authority, ಹಾಗೇನೆ A I I Airports Authority of India ಕೂಡ ರೆಸ್ಪಾನ್ಸಿಬಲ್ ಅಲ್ವಾ ಸರ್?
ಎಸ್,
ಹೇಗೆ ಅವ್ರ ಅಬ್ಜೆಕ್ಷನ್ ಇಲ್ಲದೆ ಹೇಗೆ ಅದನ್ನ ಬಿಲ್ಡ್ ಮಾಡೋದಕ್ಕೆ ಕೊಟ್ಟರು?
ಓಕೆ, ಎಸ್. ಅತ್ಯಂತ ಸುರಕ್ಷಿತ ಏರ್ಪೋರ್ಟ್ ಹೆಂಗಿರುತ್ತೆ? ಅಹಮದಾಬಾದ್ ಏರ್ಪೋರ್ಟ್ ಹೆಂಗಿತ್ತು? ಭಾರತದ ಬೇರೆ ಬೇರೆ ಏರ್ಪೋರ್ಟ್ಗಳು ಹೆಂಗಿದ್ದಾವೆ? ನೀವು ಸುರಕ್ಷತೆಯ ಮಾನದಂಡ ಈಗ ಹತ್ತು ಮಾರ್ಕ್ ಅತ್ಯಂತ ಸುರಕ್ಷಿತ ಏರ್ಪೋರ್ಟ್ಗೆ ಅನ್ನೋದಾದರೂ ಉಳಿದ ಏರ್ಪೋರ್ಟ್ಗಳಿಗೆ ಎಷ್ಟೆಷ್ಟು ಮಾರ್ಕ್ಸ್ ಕೊಡ್ಬೋದು? Explain us.
ಹ್ಞೂ ಕೆಲವು
ಅತ್ಯಂತ ಸುರಕ್ಷಿತ ಏರ್ಪೋರ್ಟ್ ಅಂದರೆ ಹೆಂಗಿರುತ್ತೆ?
Bengaluru.
Bengaluru airport. Yes.
See, what matters is length of the runway.
ಹ್ಞೂ
Okay, fourteen thousand feet. ನಾವು ಮೊದಲಿಂದನೂ H A L also one of the longest of those times. ಈಗಲೂ ಅಷ್ಟೇ, Bangalore is one of the longest and it's a very well planned.
Okay.
ಒಂದೇ ಸರಿ ಅವರು ಎರಡು ರನ್ವೇನೇ ಕಟ್ಟಲಿಲ್ಲ, ಒಂದು ರನ್ವೇನೇ ಶುರು ಮಾಡಿಕೊಂಡ್ರು.
ಹ್ಞೂ
Then as the traffic increased, then ಎರಡನೇ runway with because there has to be minimum distance between two runways so that we can do simultaneous take off from both the runways.
ಹ್ಞೂ ಇನ್ನೊಂದು. S.
ಆ ಥರ ಒಂದು ಲೆಂಗ್ತು,
ಓಕೆ, ಒಂದು ರನ್ವೇ ಲೆಂಗ್ತು, ಇನ್ನೊಂದು ಅಕ್ಕಪಕ್ಕದಲ್ಲಿ ಹೈ ರೈಸ್ ಬಿಲ್ಡಿಂಗ್ಗಳಿಲ್ಲ.
ಬಿಲ್ಡಿಂಗು ಬಿಲ್ಡಿಂಗ್ ಬಿಲ್ಡಿಂಗ್ಗಳು ಇರಬಾರ್ದು.
ಎಸ್.
ಈವನ್ ಈ ಜಕ್ಕೂರಿನಂಥ ಒಂದು ಪುಟ್ಟ ಏರ್ಪೋರ್ಟಿಗೆ ಈ ಸುತ್ತಲೂ ಈ ಏರ್ಟೆಲ್ ಟವರ್ಸ್ಗಳೆಲ್ಲ ಬಂದಿದೆಯಲ್ಲ, that is illegal, but there is no control.
ಹ್ಞೂ ಹಾಂ, Correct.
ಆಮೇಲೆ ಈ ಅನ್ಸೇಫ್, ಬರೀ pilot error, technical error, ಆ ಎರರ್ ಈ ಎರರ್ ಅಂತ ಹೇಳ್ತೀವಿ. Nobody takes care of that what you said, environment, obstacle clearance.
ಹ್ಞೂ
So ಅದು ಅನ್ಫಾರ್ಚುನೇಟ್ಲಿ
ಆಮೇಲೆ ಏರ್ಪೋರ್ಟ್ ಅಕ್ಕಪಕ್ಕದಲ್ಲಿ ಬರ್ಡ್ ಬರೋದಕ್ಕೆ ಅಂದರೆ ಹಕ್ಕಿಗಳನ್ನು ಆಕರ್ಷಿಸುವಂಥದ್ದು ಏನೂ ಇರಬಾರ್ದು ಅನ್ನೋದೊಂದು ನಿಯಮ ಇದೆ.
ಇರಬಾರ್ದು. ಈಗ ನೋಡಿ, ಇದೇ ಅಹಮದಾಬಾದ್ ರನ್ವೇ ಟೂ ತ್ರೀ ಅವ್ರು ಎಲ್ಲಿಂದ ಟೇಕ್ ಆಫ್ ಆದರೂ ಅದರ ಎಡಗಡೆ ಭಾಗಕ್ಕೆ ದೊಡ್ಡದೊಂದು ಸ್ಲಮ್ ಏರಿಯಾ ಇದೆ.
ಹ್ಞೂ
Same with Mumbai, we were talking about Mumbai, ದೊಡ್ಡ slum area just next to the airport.
S S. ಹ್ಞೂ airport Runway.
Not only birds, security hazard, anybody can throw Grenade.
ಹ್ಞೂ
ಆಮೇಲೆ I don't know whether I should say this to the students.
ಹ್ಞೂ ಬೇಡ ಅಂದ್ರೆ ಆಮೇಲೆ ಕಟ್ ಮಾಡಿ ಹೇಳಿ.
The <laughs>
ಎಸ್.
ನಮಗೆ ಕೆಲವು ಸರಿ ಯಾಕೆ ಸಿಟ್ಟು ಬರುತ್ತೆ ಅಂದರೆ, the D G C A is not managed by a professional person. ಈಗಿನ D G C A, he has come from agriculture and farmer welfare,
ಕೃಷಿ ಇಲಾಖೆಯಿಂದ ವಿಮಾನ ಇಲಾಖೆಗೆ.
ವಿಮಾನ ಇಲಾಖೆಯು. What a connection!
ಹೌದು. ಹ್ಞೂ.
ಸೊ ಈ ಬಾಬುಗಿರಿ ಏನಿದೆ, they they are not supposed to be in this aviation field. Aviation should ಆ ಥರ ಒಂದು ಪ್ರೊಫೆಷನಲ್ ಮನುಷ್ಯ ಬಂದಾಗ, he will not give license to Patna, Ahmedabad, Guwahati. He will cancel that license. Unless you improve, no license, no aircraft will land. ಆ ಥರ ಡಿಸಿಷನ್ ತೊಗೋಬೇಕು. Then they will take the politicians for granted.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.